S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು. ವಾರ್ತೆಗಳ
ಡಿವೈಡರಿಗೆ ಬಸ್ ಡಿಕ್ಕಿ, ಚಾಲಕ ಸ್ಥಳದಲ್ಲಿ ಸಾವು, ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯ. ಸಮುದಾಯ ಸಿಂಧನೂರು ಘಟಕದಿಂದ ಆಗಸ್ಟ್ನಲ್ಲಿ ನಾಟಕೋತ್ಸವ. ಬಿಸಿಯೂಟ ನೌಕರರ ಸಂಘದಿಂದ ಜುಲೈ ಹದಿನೈದರಂದು ಬೆಂಗಳೂರಿನಲ್ಲಿ ಅನಿರ್ದಿಷ್ಟ ಹೋರಾಟ. ಶಿಕ್ಷಣದ ಸರ್ವತೋಮುಖ ಬೆಳವಣಿಗೆಗೆ ಮೊದಲ ಆದ್ಯತೆ, ಶಾಸಕ ಆರ್ ಬಸನಗೌಡ ತುರ್ವಿಹಾಳ್. ಮನರೇಗಾ ಕೆಲಸಕ್ಕೆ ನೂರು ನೂರ ಇಪ್ಪತ್ತು ಕೂಲಿ ಪಾವತಿ, ಹೋರಾಟ ಸಮಿತಿಯಿಂದ ಪ್ರತಿಭಟನೆ.
ವಾರ್ತೆಗಳ ವಿವರ. ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ರಸ್ತೆ ಡಿವೈಡರ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಚಾಲಕ ಸ್ಥಳದಲ್ಲೇ ಸಾವನ್ನಪ್ಪಿದ ಘಟನೆ ಇಂದು ಮುಂಜಾನೆ ಮೂರು ಗಂಟೆ ಸುಮಾರಿಗೆ ನಡೆದಿದೆ. ಬಸ್ ಚಾಲಕ ರಾಜಪ್ಪ ತಂದಿ ಕಾಳಪ್ಪ ರಘುನಾಥ್ ಹಳ್ಳಿ ಸಾವನ್ನಪ್ಪಿದ್ದು, ಬಸ್ಸಿನಲ್ಲಿದ್ದ ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಗಾಯಾಳುಗಳನ್ನು ನಗರದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ.
ರಾಯಚೂರು ಡಿಪೋಗೆ ಸೇರಿದ ರಸ್ತೆ ಸಾರಿಗೆ bus K A thirty six one two five three ಈ ಬಸ್ಸು ನಿನ್ನೆ ರಾತ್ರಿ ಹುಬ್ಬಳ್ಳಿಯಿಂದ ರಾಯಚೂರಿಗೆ ಹೊರಟಿದ್ದ ಬಸ್ಸಿನ ಡ್ರೈವರ್ ಕಮ್ ಕಂಡಕ್ಟರ್ ರಾಚಪ್ಪ ಸಿಂಧನೂರು ನಗರದ ವೀಣಾ ಬಾರ್ ಬಳಿ ರಾಷ್ಟ್ರೀಯ ಹೆದ್ದಾರಿಯ ಡಿವೈಡರ್ಗೆ ಬಸ್ ಡಿಕ್ಕಿ ಹೊಡೆದಿದೆ. ಬಸ್ ರಸ್ತೆ ಡಿವೈಡರ್ಗೆ ಡಿಕ್ಕಿ ಹೊಡೆದ ಮೇಲೆ ಚಾಲಕ ಬಾಗಿಲು ತೆಗೆದು ಕೆಳಗೆ ಜಿಗಿಯುವಾಗ ಕೆಳಗೆ ಬಿದ್ದ ಮೇಲೆ ಬಸ್ ಪಲ್ಟಿಯಾಗಿ ಚಾಲಕನ ಮೇಲೆ ಬಿದ್ದ ಪರಿಣಾಮ ಚಾಲಕನು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಬಸ್ಸಿನಲ್ಲಿ ಒಟ್ಟು ಒಂಬತ್ತು ಜನ ಪ್ರಯಾಣಿಕರು ಇದ್ದು ಸಂತೋಷ್ ಕುಮಾರ್ ತಲೆ ಹೊಡೆದಿದೆ. ಉಳಿದ ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ವಿಷಯ ತಿಳಿದು ಸಂಚಾರಿ ಠಾಣೆಯ ಪಿಎಸ್ಐ ವೆಂಕಟೇಶ್ ಚವ್ಹಾಣ್, ಅಪರಾಧ ವಿಭಾಗದ ಪಿಎಸ್ಐ ಬೆಟ್ಟಪ್ಪ ತಮ್ಮ ಸಿಬ್ಬಂದಿಗಳ ಜೊತೆ ಘಟನಾ ಸ್ಥಳಕ್ಕೆ ಬಂದು ಮೃತಪಟ್ಟ ಚಾಲಕನ ಶವವನ್ನು ಮರಣೋತ್ತರ ಪರೀಕ್ಷೆಗಾಗಿ ನಗರ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಿ ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸುವ ಮೂಲಕ ಮಾನವೀಯತೆ ತೋರಿದ್ದಾರೆ. ಬಸ್ ಡಿವೈಡರ್ಗೆ ಡಿಕ್ಕಿಯಾಗಿ ರಸ್ತೆ ಮೇಲೆ ಬಿದ್ದು ಸಂಚಾರ ಅಸ್ತವ್ಯಸ್ತಗೊಂಡ ಕಾರಣ ಪೊಲೀಸರು ಜೆಸಿಬಿ ಮೂಲಕ ರಸ್ತೆಯಲ್ಲಿ ಬಿದ್ದಿದ್ದ ಬಸ್ಸನ್ನು ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಈ ಕುರಿತು ಸಂಚಾರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವಿಭಾಗೀಯ ತಾಂತ್ರಿಕ ಅಭಿಯಂತರರಾದ ಹಸನ್ ಅಲಿ, ವಿಭಾಗೀಯ ಸಂಚಾರಿ ಅಧಿಕಾರಿ ಚಂದ್ರಶೇಖರ್, ಸಿಂಧನೂರು ಘಟಕ ವ್ಯವಸ್ಥಾಪಕ ಪ್ರಕಾಶ್ ದೊಡ್ಡಮನಿ, ಸಂಚಾರಿ ನಿಯಂತ್ರಕರಾದ ಉಮಾಪತಿ, ಶರಣಪ್ಪ, ಬಸವರಾಜ್ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದರು.
ಸಮುದಾಯ ಕರ್ನಾಟಕ ಸಿಂಧನೂರು ಘಟಕದಿಂದ ಆಗಸ್ಟ್ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮೂರು ದಿನಗಳ ನಾಟಕೋತ್ಸವ ನಗರದ ಟೌನ್ ಹಾಲ್ನಲ್ಲಿ ನಡೆಸಲು ನಿನ್ನೆ ಸೇರಿದ್ದ ಸಮುದಾಯ ಘಟಕದ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ ಎಂದು ಘಟಕದ ಅಧ್ಯಕ್ಷ ಶರ್ಬಣ್ಣ ನಾಗಲಾಪುರ್ ತಿಳಿಸಿದ್ದಾರೆ.
ಆಗಸ್ಟ್ ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಂದು ನಗರದ ಟೌನ್ ಹಾಲ್ನಲ್ಲಿ ನಾಟಕೋತ್ಸವ ನಡೆಸಲಾಗುವುದು. ಪೂರ್ವಭಾವಿಯಾಗಿ ಮಕ್ಕಳಿಗೆ, ಯುವಜನ, ಮಹಿಳೆಯರಿಗೆ ವಿವಿಧ ಕಾರ್ಯಕ್ರಮ ಹಾಗೂ ಸ್ಪರ್ಧೆ ನಡೆಸಲಾಗುವುದು.
ಮಕ್ಕಳಿಗೆ ಸ್ವಾತಂತ್ರ್ಯ ದಿನದ ವಿಷಯವಾಗಿ ಎರಡು ನಿಮಿಷದ ವಿಡಿಯೋ ಸ್ಪರ್ಧೆ, ಮಹಿಳೆಯರಿಗೆ ಸಾಮಾಜಿಕ ಸಂದೇಶ ಸಾರುವ ಹಾಡುಗಳಿಗೆ ನೃತ್ಯ ಸಂಯೋಜನೆ ಹಾಗೂ ರೀಲ್ಸ್ ಮೂಲಕ ಸ್ಪರ್ಧೆ, ಯುವ ಜನರಿಗೆ ಹಾಡಿನ ಸ್ಪರ್ಧೆ, ನಾಟಕ ತಯಾರಿ, ಸ್ಕಿಟ್ ಪ್ರದರ್ಶನ ನಡೆಸಲು ತೀರ್ಮಾನಿಸಿ ಇದರ ಸಂಪೂರ್ಣ ಕಾರ್ಯಯೋಜನೆ ರೂಪಿಸಲು ತಾಂತ್ರಿಕ ಸಮಿತಿ ರಚಿಸಲಾಗಿದೆ. ನಾಟಕೋತ್ಸವ ನೆನಪಿನಲ್ಲಿ ನೆನಪಿನ ಸಂಚಿಕೆ ತರುವುದು, ನಾಟಕೋತ್ಸವ ಖರ್ಚಿನ ವೆಚ್ಚ ಭರಿಸಲು ಜಾಹೀರಾತು ಸಂಗ್ರಹ ಹಾಗೂ ನಾಟಕೋತ್ಸವ ಸಂಬಂಧಿಸಿದಂತೆ ದಾನಿಗಳಿಂದ ವಸ್ತುಗಳ ರೂಪದಲ್ಲಿ ಸಹಾಯ ಪಡೆಯುವುದು, ಈ ಎಲ್ಲ ಕಾರ್ಯಗಳು ಹಾಗೂ ನಾಟಕೋತ್ಸವ ಯಶಸ್ವಿಗೆ ಸಿದ್ಧತಾ ಸಮಿತಿ ರಚಿಸಲಾಗಿದ್ದು, ಅಧ್ಯಕ್ಷರಾಗಿ ಸರಸ್ವತಿ ಪಾಟೀಲ್, ಕಾರ್ಯದರ್ಶಿಯಾಗಿ ಎಸ್ ದೇವೇಂದ್ರಗೌಡ, ಖಜಾಂಚಿಯಾಗಿ ಸಂಗಮೇಶ್ ಕೋಟೆ ಅವರನ್ನೊಳಗೊಂಡ ಉಪಾಧ್ಯಕ್ಷರುಗಳು, ಸಹ ಕಾರ್ಯದರ್ಶಿಗಳು, ಸದಸ್ಯರನ್ನೊಳಗೊಂಡ ಸಿದ್ಧತಾ ಸಮಿತಿ ರಚಿಸಲಾಗಿದೆ ಎಂದು ತಿಳಿಸಿದರು. ಸಭೆಯಲ್ಲಿ ಎಂ ಗೋಪಾಲಕೃಷ್ಣ, ಬಿ ಲಿಂಗಪ್ಪ, ಕಂಟ್ಯಪ್ಪ, ಗಂಗಾಧರ್ ಪತ್ತಾರ್, ಚನ್ನಬಸಪ್ಪ ಸಗರದ್, ಮಲ್ಲಿಕಾರ್ಜುನ್ ಕೋಟೆ, ವೀರೇಶ್ ಸಾಲಿಮಠ್, ಶಿವಾನಂದ್ ಸಾತಿಹಾಳ್, ಕೃಷ್ಣ, ಗರೀಶ್ ಈಚನಾಳ್ ಸೇರಿದಂತೆ ಅನೇಕ ಸದಸ್ಯರು ಇದ್ದರು.
ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿ ಊಟ ನೌಕರರ ಸಂಘ ಸಿಐಟಿ ವತಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಜುಲೈ ಹದಿನೈದರಿಂದ ನೌಕರರು ತಮ್ಮ ಕೆಲಸ ಸ್ಥಗಿತಗೊಳಿಸಿ ಹೋರಾಟದಲ್ಲಿ ಭಾಗವಹಿಸಲಿದ್ದಾರೆ ಎಂದು ಸಂಘದ ಗೌರವ ಅಧ್ಯಕ್ಷ ಶೇಖ್ ಖಾದ್ರಿ ತಿಳಿಸಿದ್ದಾರೆ.
ಇಂದು ನಗರದ ಪತ್ರಿಕಾ ಭವನದಲ್ಲಿ ನಡೆಸಿದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಹಿಂದೆ ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಹೋರಾಟ ಮಾಡಿದಾಗ ಆಯುಕ್ತರ ಸಮ್ಮುಖದಲ್ಲಿ ಸಭೆ ನಡೆದು ನಂತರ ಮಾನ್ಯ ಮುಖ್ಯಮಂತ್ರಿಗಳು ಸಚಿವರ ಸಂಘಟನೆ ಮುಖಂಡರೊಂದಿಗೆ ಚರ್ಚಿಸಿ ಶೀಘ್ರದಲ್ಲಿ ಸಮಸ್ಯೆ ಈಡೇರಿಸುವ ಕುರಿತು ಲಿಖಿತ ಪತ್ರ ನೀಡಿದ್ದರು. ಮುಖ್ಯವಾಗಿ ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಹತ್ತು ಸಾವಿರದ ಐದುನೂರಕ್ಕೂ ಹೆಚ್ಚಿನ ನೌಕರರನ್ನು ಕೆಲಸದಿಂದ ತೆಗೆಯುವುದನ್ನು ವಿರೋಧಿಸಿ ನಿವೃತ್ತಿ ಹೊಂದಿದ ಮತ್ತು ಹೊಂದುತ್ತಿರುವ ಅಡುಗೆ ನೌಕರರಿಗೆ ಇಡಗಂಟು ಜಾರಿ ಕುರಿತು ಮನವಿ ಮಾಡಲಾಗಿತ್ತು. ಅದು ಇದುವರೆಗೂ ಜಾರಿಯಾಗಿಲ್ಲ. ಈ ಸಮಸ್ಯೆಯ ಕುರಿತು ಮತ್ತೊಮ್ಮೆ ಸರ್ಕಾರದ ಗಮನ ಸೆಳೆಯಲು ಜುಲೈ ಹದಿನೈದರಂದು ಬೆಂಗಳೂರಿನಲ್ಲಿ ಅನಿರ್ದಿಷ್ಟ ಹೋರಾಟಕ್ಕೆ ಸಂಘಟನೆ ಕರೆ ನೀಡಿದ್ದು, ಈ ಹೋರಾಟದಲ್ಲಿ ಸಿಂಧನೂರು ತಾಲೂಕಿನಿಂದ ಬಿಸಿಯೂಟ ನೌಕರರು ತಮ್ಮ ಕೆಲಸ ಸ್ಥಗಿತಗೊಳಿಸಿ ಹೋರಾಟದಲ್ಲಿ ಪಾಲ್ಗೊಳ್ಳಲಿದ್ದೇವೆ ಎಂದು ತಿಳಿಸಿದರು. ಮಾಧ್ಯಮಗೋಷ್ಠಿಯಲ್ಲಿ ರೇಣುಕಮ್ಮ, ಶರಣಮ್ಮ ಪಾಟೀಲ್, ವಿಶಾಲಾಕ್ಷಮ್ಮ ಸೇರಿದಂತೆ ಅನೇಕ ಸದಸ್ಯರಿದ್ದರು.
ಅಕ್ಷರ ದಾಸೋಹ ಬಿಸಿ ಊಟ ನೌಕರ ಸಂಘಟನೆ ಕರ್ನಾಟಕ ರಾಜ್ಯ ಸಮಿತಿ ಈಗಾಗಲೇ ಬೊಮ್ಮಾಯಿ ನೇತೃತ್ವದ ಸರ್ಕಾರ ಮತ್ತು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಕ್ಷರ ದಾಸೋಹ ಬಿಸಿ ಊಟ ನೌಕರರ ಸಂಘಟನೆಯ ಕೆಲಸ ಮಾಡುವಂಥ ನೌಕರರಿಗೆ ಒಂದು ಸಾವಿರ ರೂಪಾಯಿ ಗೌರವಧನ ಹೆಚ್ಚು ಮಾಡ್ತೀವಿ ಅಂಥೇಳಿ ಬಜೆಟ್ ಮಂಡನೆ ಮಾಡುವಂಥ ಸಂದರ್ಭದಲ್ಲಿಯೇ ಎರಡೂ ಮುಖ್ಯಮಂತ್ರಿಗಳು ಭರವಸೆಯನ್ನು ಕೊಟ್ಟಿದ್ದರು. ಈಗ ಆಲ್ರೆಡಿ ಬೊಮ್ಮಾಯಿ ಸರ್ಕಾರ ಅವಧಿ ಮುಗಿದು ಮತ್ತು ಸಿದ್ದರಾಮಯ್ಯನವರು ಸಹಿತ ಈಗಾಗಲೇ ಸುಮಾರು ಒಂದು ವರ್ಷ ತಮ್ಮ ಅವಧಿಯನ್ನು ಕಳೆದರು. ಆದರೆ ಬಿಸಿ ಊಟ ನೌಕರರಿಗೆ ಒಂದು ಸಾವಿರ ರೂಪಾಯಿ ಗೌರವಧನ ಹೆಚ್ಚು ಮಾಡುವಂಥ ಬೇಡಿಕೆನ ಇವತ್ತಿನವರೆಗೂ ಈಡೇರಿಸಿಲ್ಲ. ಅದರ ಜೊತೆಗೆ ಅರವತ್ತು ವರ್ಷ ವಯಸ್ಸಾದವರಿಗೆ ಪೆನ್ಷನ್ ಅಂತೇಳಿ ಅವ್ರನ್ನ ರಿಟೈರ್ಮೆಂಟ್ ಮಾಡಿಸಿದ್ರು. ಸುಮಾರು ಮುನ್ನೂರ ಐವತ್ತು ರೂಪಾಯಿ ಗೌರವಧನದಿಂದ ಇವತ್ತಿನವರೆಗೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಕೆಲಸ ಮಾಡಿದಂಥ ಆ ಬಿಸಿ ಊಟ ನೌಕರನ ರಿಟೈರ್ಮೆಂಟ್ ಆಗ್ಯಾರ. ಬಟ್ ಅವ್ರಿಗೆ ಯಾವುದೇ ಪರಿಹಾರ ಕೊಡದೆ ಕಳಿಸಿರೋದ್ರಿಂದ ಅವರಿಗೆ ಕನಿಷ್ಠ ಒಂದು ಲಕ್ಷ ರೂಪಾಯಿ ಗೌರವದ ನುಡಿಗಂಟು ಕೊಡಬೇಕು ಅಂತೇಳಿ.
ಏನಂದರೆ, ನಾವು ಕನಿಷ್ಠ ಒಂದು ಆರು ಎರಡು ಸಾವಿರ ಇಪ್ಪತ್ತೆರಡರಿಂದ ನಾವು ಕೆಲಸದಲ್ಲಿ ಕಾರ್ಯನಿರತರವಾಗಿ ಕೆಲಸವನ್ನು ಮುಂದುವರಿಸುವಂತ ಬಂದಿದ್ದೀವಿ. ಅಲ್ಲಿವರೆಗೂ ಇಲ್ಲಿ ಅಲ್ಲಿನಿಂದ ಇಲ್ಲಿವರೆಗೂ ನಮಗೆ ಸರ್ಕಾರದಿಂದ ಯಾವ ರೀತಿ ಸಹಕಾರಗಳು ಬಂದಿಲ್ಲ. ನಾವು ಎಷ್ಟು ಹೋರಾಟ ಮಾಡಿದ್ರು ನಮಗೆ ಸಹಾಯನ ಮಾಡಿಲ್ಲ. ಆಶ್ವಾಸನೆ ಕೊಡ್ತಾರೆ, ನೀವು ನಾವು ಸ್ಟ್ರೈಕಿಗೆ ಹೋದಾಗ ಒಮ್ಮೆ ಆಶ್ವಾಸನೆ ಕೊಡ್ತಾರೆ, ಬೇಡಿಕೆ ಕೊಡ್ತಾರೆ. ನಾವು ಎಷ್ಟು ಬೇಡಿಕೆ ಕೊಟ್ಟರು ನಾವು ಈಡೇರಿಸ್ತೀವಿ ಅಂತ ನಮ್ಮನ್ನು ಕೂಡಿಸ್ತಾರೆ. ಮತ್ತು ನೀವು ಹೋಗ್ಬಿಡ್ರಮ್ಮ, ನಿಮಗೆಲ್ಲ ಕೆಲಸ ನಾವು ಮಾಡಿಸ್ಕೊಡ್ತೀವಿ ಅಂತ ನಾವು ವಾಪಸ್ ಕಳಿಸ್ತಾರೆ. ಅದು ಒಂದು ಸಾವಿರ ರೂಪಾಯಿ ಎರಡು ಸಾವಿರ ಇಪ್ಪತ್ತ್ಮೂರಾಗ ನಮ್ಗೆ ಆದೇಶ ಆಗಿತ್ತು, ಒಂದು ಸಾವಿರ ರೂಪಾಯಿ ಬೊಮ್ಮಾಯಿ ಸರ್ಕಾರ ಇದ್ದಾಗ ನಿಮ್ಗೆ ಹಾಕ್ತೀವಿ ಅಂತ ಹೇಳಿದ್ರು. ಅದು ಇಲ್ಲಿವರೆಗೂ ನಮಗೆ ಬಂದಿಲ್ಲ. ನಾವು ಬರೀ ಕನಿಷ್ಠ ವೇತನ ನಾವು ಜಾರಿಗೆ ಮಾಡ್ರಿ ಅಂತ ಕೇಳ್ತಾ ಇದ್ದೀವಿ, ಕನಿಷ್ಠ ವೇತನ ಇಲ್ಲ ನಮಗೆ. ಮೂರು ಸಾವಿರದ ಏಳ್ನೂರು ರೂಪಾಯಿ ಮುಖ್ಯ ಅಡಿಗೆದಾರರಿಗೆ, ಮೂರು ಸಾವಿರದ ಆರುನೂರು ರೂಪಾಯಿ ಅಡಿಗೆದಾರರಿಗೆ ಕೊಡ್ತಾ ಇದ್ದಾರೆ. ಅದರಲ್ಲಿ ನಮಗೆ ಭಾಳ ಗಗನಕ್ಕೇರಿದ ಬೆಲೆಗಳಿಂದ ನಮಗೆ ಜೀವನ ನಡೆಸೋದು ಕಷ್ಟಕರವಾಗಿದೆ. ಆದ್ದರಿಂದ ನಮ್ಮ ಸಮಸ್ಯೆಗಳು ಈಡೇರಿಸ್ಬೇಕಂತ ನಾವು ಜುಲೈ ಹದಿನೈದರ ಜುಲೈ ಹದಿನೈದನೇ ತಾರೀಕಿನಲ್ಲಿ ನಾವು ಬೆಂಗಳೂರಿನಲ್ಲಿ ಅನಿರ್ದಿಷ್ಟ ಧರಣಿಯನ್ನು ನಾವು ಕೊಡ್ತಾ ಇದ್ದೀವಿ. ನಾವು ಬಿಸಿ ಊಟ ಬಂದ್ ಮಾಡಿ ಅನಿರ್ದಿಷ್ಟ ಧರಣಿಯನ್ನು ಕೊಡ್ತಾ ಇದ್ದೀವಿ.
ಸಿಂಧನೂರು ತಾಲೂಕಿನ ಕಲ್ಮೆಂಗಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಐದು ಕೊಠಡಿಗಳ ನಿರ್ಮಾಣದ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಆರ್ ಬಸನಗೌಡ ತುರ್ವಿಹಾಳ್.
ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ನಿಗಮದ ಅಧ್ಯಕ್ಷರು ಮಸ್ಕಿ ವಿಧಾನಸಭಾ ಕ್ಷೇತ್ರದ ಶಾಸಕ ಆರ್ ಬಸನಗೌಡ ತುರ್ವಿಹಾಳ್ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕನೇ ಸಾಲಿನ ಕೆಕೆಆರ್ಡಿಬಿ ಅನುದಾನದ ಅಡಿಯಲ್ಲಿ ಇಪ್ಪತ್ತೇಳು ಪಾಯಿಂಟ್ ನಲವತ್ತೈದು ಲಕ್ಷ, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಶಿಕ್ಷಣ ಇಲಾಖೆಯ ಅನುದಾನದ ಅಡಿಯಲ್ಲಿ ಮೂವತ್ತೊಂದು ಪಾಯಿಂಟ್ ಎಂಬತ್ತು ಲಕ್ಷ ರೂಪಾಯಿಗಳ ಅನುದಾನದ ಅಡಿಯಲ್ಲಿ ಐದು ಕೊಠಡಿಗಳ ನಿರ್ಮಾಣ ಮಾಡಲಾಗುವುದು. ಬಹುದಿನಗಳ ಬೇಡಿಕೆಯಾಗಿದ್ದ ಪ್ರೌಢಶಾಲೆಗೆ ಅನುದಾನ ಬಿಡುಗಡೆ ಮಾಡಲಾಗಿದೆ. ಗುತ್ತಿಗೆದಾರರು ಯಾವುದೇ ಕಾಮಗಾರಿ ಮಾಡುವಾಗ ಕಳಪೆ ಕಂಡು ಬಂದಲ್ಲಿ ಕ್ರಮ ಜರುಗಿಸಲಾಗುವುದು. ಮೊದಲ ಆದ್ಯತೆ ಶಿಕ್ಷಣಕ್ಕೆ ನೀಡುತ್ತೇನೆ. ಗ್ರಾಮಸ್ಥರು ಮುತುವರ್ಜಿ ವಹಿಸಿ ಕೆಲಸವನ್ನು ತೆಗೆದುಕೊಳ್ಳಿ. ಕಾಮಗಾರಿ ಕಳಪೆ ಕಂಡು ಬಂದಲ್ಲಿ ನನ್ನ ಗಮನಕ್ಕೆ ತನ್ನಿ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ರಾಮಣ್ಣ ಬಡಿಗೇರ್, ಮಾಜಿ ಸದಸ್ಯ ಬಾಷಾ ಸಾಬ್, ಗ್ರಾಮದ ಮುಖಂಡರಾದ ಪಂಪನಗೌಡ ಜಾಲಿಹಾಳ್, ಶಾಸಕರ ಪುತ್ರ ಆರ್ ಸತೀಶಗೌಡ, ಬಸವರಾಜ ಹಳೆಮನಿ, ಬಸವರಾಜಪ್ಪ, ಶರಣಬಸವ ಹೊಸಮನಿ, ಶಾಮಣ್ಣ, ಹುಸೇನಪ್ಪ, ಗಂಗಪ್ಪ, ಸಿದ್ದಣ್ಣ ಬಡಿಗೇರ್ ಸೇರಿದಂತೆ ಅನೇಕರಿದ್ದರು.
ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಕೆಲಸ ಮಾಡಿದ ಕೂಲಿಕಾರರಿಗೆ ಕೇವಲ ನೂರು ನೂರ ಇಪ್ಪತ್ತು ರೂಪಾಯಿಯಂತೆ ಕೂಲಿಯನ್ನು ಪಾವತಿ ಮಾಡಿ ಕೂಲಿಕಾರರ ಶ್ರಮಕ್ಕೆ ಪ್ರತಿಫಲ ನೀಡದೆ ವಂಚಿಸುತ್ತಿದ್ದಾರೆ. ಹದಿನೈದನೇ ಹಣಕಾಸು ಯೋಜನೆಯಡಿ ಮೀಸಲಾತಿ ಅನ್ವಯ ಅನುದಾನವನ್ನು ಬಳಕೆ ಮಾಡದೆ ಮನಸ್ಸಿಗೆ ಬಂದ ಹಾಗೆ ತಮಗಿಷ್ಟ ಬಂದ ಕಾಮಗಾರಿಗಳಿಗೆ ಹಣವನ್ನು ವಿನಿಯೋಗಿಸುತ್ತಿದ್ದಾರೆ. ಸಂಪೂರ್ಣ ತನಿಖೆಗೆ ಒತ್ತಾಯಿಸಿ ಇಂದು ಕೃಷಿ ಕೂಲಿ ಕಾರ್ಮಿಕರ ಹಕ್ಕುಗಳ ಹೋರಾಟ ಸಮಿತಿಯಿಂದ ತಾಲೂಕಾ ಪಂಚಾಯಿತಿ ಅವರಿಗೆ ಮನವಿ ಸಲ್ಲಿಸಲಾಯಿತು.
ಪಂಚಾಯಿತಿಗಳಲ್ಲಿ ಸಿಸಿ ರಸ್ತೆಗಳು, ಚರಂಡಿ ಹೂಳೆತ್ತುವುದು, ಮೆಟ್ಲಿಂಗ್ ರಸ್ತೆಗಳು, ಸ್ಮಶಾನ ಅಭಿವೃದ್ಧಿ ಮತ್ತು ಚರಂಡಿ ನಿರ್ಮಾಣದಂಥ ಕಾಮಗಾರಿಗಳಿಗೆ ಯಂತ್ರೋಪಕರಣಗಳನ್ನು ಉಪಯೋಗಿಸಿ ವಲಸೆ ಹೋದಂಥ ಜನರ ಹೆಸರಲ್ಲಿ ಎನ್ಎಂಆರ್ ಮೊತ್ತವನ್ನು ಪಾವತಿಸಿ ಕಾಮಗಾರಿಗಳನ್ನು ಮಾಡುತ್ತಿದ್ದಾರೆ. ಹಾಗೂ ವೆಂಡರ್ ಏಜೆನ್ಸಿದಾರರು ಉದ್ಯೋಗ ಖಾತ್ರಿ ಯೋಜನೆಯಡಿ ಮಾಡಿದ ಕಾಮಗಾರಿಗಳಲ್ಲಿ ಸಾಮಗ್ರಿ ವೆಚ್ಚದ ಮೊತ್ತವನ್ನು ಕಾಮಗಾರಿ ನಿರ್ವಹಿಸಿದವರ ಖಾತೆಗೆ ನೇರವಾಗಿ ವರ್ಗಾವಣೆ ಮಾಡದೆ ನಗದು ರೂಪದಲ್ಲಿ ಹಣವನ್ನು ಪಾವತಿಸಿ ವಂಚಿಸಿರುವ ಆರೋಪಗಳು ಬಲವಾಗಿ ಕೇಳಿಬರುತ್ತಿವೆ. ಹಾಗೂ ಕಾಮಗಾರಿಯ ಮೊತ್ತಕ್ಕೆ ಜಿಎಸ್ಟಿ ಹಣವನ್ನು ಕಡಿತಗೊಳಿಸಿ ಪೇಮೆಂಟ್ ಮಾಡಿ ಆ ಜಿಎಸ್ಟಿ ಬಿಲ್ ತಾವೇ ಪಾವತಿಸಿ ಹಣವನ್ನು ಮರುಪಾವತಿ ಮಾಡಿಕೊಂಡು ಕಾಮಗಾರಿ ನಿರ್ವಹಿಸಿದವರಿಗೆ ವಂಚನೆ ಮಾಡಿದ ಆರೋಪಗಳು ಕೇಳಿಬರುತ್ತಿವೆ. ನರೇಗಾ ಯೋಜನೆಯಡಿ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಲ್ಲಿಯವರೆಗೂ ತಿಮ್ಮಾಪುರ ಗ್ರಾಮದಲ್ಲಿ ನಡೆದ ಕಾಮಗಾರಿಗಳು ಸಂಪೂರ್ಣ ಕಳಪೆಯಾಗಿದ್ದು ಹಾಗೂ ಎಸ್ಟಿಮೇಟ್ ಪ್ರಕಾರ ಮಾಡದೆ ಮನಬಂದಂತೆ ಕಾಮಗಾರಿ ನಿರ್ವಹಿಸಿದ್ದಾರೆ. ಈ ಮೂರು ವರ್ಷದ ಕಾಮಗಾರಿಗಳನ್ನು ವಿಶೇಷ ತಂಡ ರಚಿಸಿ ತನಿಖೆ ಮಾಡಬೇಕು. ಈ ಯೋಜನೆಯಡಿ ಎಸ್ಸಿ ಎಸ್ಟಿ ಕಾಲೋನಿಯ ಅಭಿವೃದ್ಧಿಗೆ ಮೀಸಲಿಟ್ಟ ಅನುದಾನದಲ್ಲಿ ಈ ಸಮುದಾಯಗಳ ಅಭಿವೃದ್ಧಿ ಶೂನ್ಯವಾಗಿದೆ. ಅಂಗವಿಕಲರ ಅಭಿವೃದ್ಧಿಗಾಗಿ ಮೀಸಲಿಟ್ಟ ಅನುದಾನವನ್ನು ದುರುಪಯೋಗಪಡಿಸಿಕೊಳ್ಳಲಾಗಿದೆ. ಈ ಯೋಜನೆಯಡಿ ಕುಡಿಯುವ ನೀರಿಗೆ ಮೀಸಲಿಟ್ಟ ಅನುದಾನದಲ್ಲಿ ಮೋಟಾರ್ಗಳ ಖರೀದಿ ಮತ್ತು ರಿಪೇರಿ ಹೆಸರಲ್ಲಿ ಹಣವನ್ನು ದುರುಪಯೋಗಪಡಿಸಿಕೊಳ್ಳಲಾಗಿದೆ. ನರೇಗಾ ಹಾಗೂ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಸಾಕಷ್ಟು ಅವ್ಯವಹಾರ ಮಾಡಿದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಕಿರಿಯ ಅಭಿಯಂತರರು, ಕಾಮಗಾರಿಯ ವೆಂಡರ್ ಏಜೆನ್ಸಿ ಮತ್ತು ಕಂಪ್ಯೂಟರ್ ಆಪರೇಟರ್ ಇವರನ್ನು ತಕ್ಷಣವೇ ಅಮಾನತು ಮಾಡಿ ಈ ಎರಡು ಯೋಜನೆಯಲ್ಲಿನ ಮೂರು ವರ್ಷದ ಕಾಮಗಾರಿಗಳನ್ನು ವಿಶೇಷ ತಂಡವನ್ನು ರಚಿಸಿ ತನಿಖೆ ನಡೆಸಿ ಈ ಮೇಲ್ಕಂಡ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ನಮ್ಮ ಸಮಿತಿಯು ಆಗ್ರಹಿಸುತ್ತದೆ. ಹೋರಾಟದಲ್ಲಿ ಸಮಿತಿಯ ಮುಖ್ಯಸ್ಥರು ಮೌನೇಶ್ ಜಾಲವಾಡಗಿ, ಹುಸೇನಪ್ಪ ತಿಮ್ಮಾಪುರ್, ಮುಖಂಡರಾದ ಮಾಬುಸಾಬ್ ಬೆಳ್ಳಟ್ಟಿ, ರಮೇಶ್ ಬಸಾಪುರ್, ವಿರೂಪಾಕ್ಷಿ ಸಾಸಲಮರಿ, ರಾಜು ನಾಯಕ್, ಆಲಂ ಬಾಷಾ, ಮುದುಕಪ್ಪ ಸೀಕಲ್, ರಾಮಯ್ಯ ಉರ್ಲಗಡ್ಡಿ, ಮಾರಯ್ಯ ಉರ್ಲಗಡ್ಡಿ, ಸಣ್ಣ ಮುನಿಯಪ್ಪ, ದೇವಪ್ಪ, ಸಣ್ಣ ಅಯ್ಯಪ್ಪ, ವೆಂಕಣ್ಣ ಅಯ್ಯಪ್ಪ, ಸಾಬಯ್ಯ, ಶಂಕರಪ್ಪ, ವೆಂಕಟೇಶ್, ದೇವರಾಜ್, ನಾಗಪ್ಪ, ಲಕ್ಷ್ಮಿ, ಅಯ್ಯಮ್ಮ, ಮೌನಮ್ಮ, ತಾಯಮ್ಮ, ಶರಣಮ್ಮ ಮತ್ತು ಬಾದರ್ಲಿ ಪಂಚಾಯತ್ ವ್ಯಾಪ್ತಿಯ ತಿಮ್ಮಾಪುರ ಗ್ರಾಮದ ಕೃಷಿ ಕೂಲಿ ಕಾರ್ಮಿಕರು ಉಪಸ್ಥಿತರಿದ್ದರು.
ಭಾರಿ ಭ್ರಷ್ಟಾಚಾರನ ಮಾಡಿದ್ದಾರೆ, ಹಲವಾರು ಕೆಲಸಗಳನ್ನ ಕಳಪೆ ಮಟ್ಟದಲ್ಲಿ ಮಾಡಿದ್ದಾರೆ, ಎಸ್ಟಿಮೇಟ್ ಪ್ರಕಾರ ಮಾಡದೇನೆ ಮನಬಂದಂತೆ ಕಾಮಗಾರಿಯನ್ನು ಮಾಡಿದ್ದಾರೆ ಅಂತೇಳಿ ಜನರು ಇವತ್ತು ಆ ಪಂಚಾಯಿತಿಯ ಅಧಿಕಾರಿಗಳ ವಿರುದ್ಧ, ಅಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳ ವಿರುದ್ಧ ಇವತ್ತು ಜನರೇ ಇವತ್ತು ಒಕ್ಕೊರಲಿಂದ ಒಂದು ಪ್ರತಿಭಟನೆ ಮಾಡಕ್ ಬಂದಿರೋಂಥದ್ದು ನಾವೆಲ್ಲ ಗಮನಿಸ್ತಿದ್ದೀವಿ. ಅದರ ಮತ್ತೆ ವಿಶೇಷವಾಗಿ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿ ಇರುವಂತ ಜನರು ಇವತ್ತೇನು ಇವರೆಲ್ಲರೂ ಕೆಲಸ ಮಾಡೋಂಥ ಕೂಲಿ ಕಾರ್ಮಿಕರು ಎಲ್ಲರೂ ಬಡವರೇ, ಎಲ್ಲರೂ ತಾವು ದುಡಿದು ದುಡಿದು ಹೋಗಿ ಬಂದಿರುವಂಥ ವೇತನಕ್ಕೆ ಸರಿಯಾದ ವೇತನ ಕೊಟ್ಟಿಲ್ಲ ಅಂತೇಳಿ ಕೇಸಿ ಇವತ್ತೇನು ಬಿಸಿಲಲ್ಲಿ ಹೋರಾಟ ಮಾಡ್ತಾ ಕುಂತಿರೋಂಥದ್ದು. ಆದ್ರೆ ಬಂಧುಗಳೇ, ಇವತ್ತೇನು ಅಲ್ಲಿನ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಏನು ಸ್ಟ್ರಕ್ಚರ್ ವರ್ಕ್ ಹೆಸರಲ್ಲಿ ಮೆಟ್ಲಿಂಗ್ ರಸ್ತೆಯನ್ನು ಮಾಡೋದಾಗಿರ್ಬೋದು, ಸ್ಮಶಾನ ಅಭಿವೃದ್ಧಿ ಆಗಿರ್ಬೋದು, ರಸ್ತೆ ನಿರ್ಮಾಣ ಆಗಿರ್ಬೋದು, ಮತ್ತೆ ಡಾಂಬರೀಕರಣ ಇನ್ನಿತರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನು ನರೇಗಾ ಯೋಜನೆಯಲ್ಲಿ ಏನು ಕೆಲಸವನ್ನು ಕೈಗೊಳ್ತಾರೆ, ಆ ಯೋಜನೆಯಲ್ಲಿ ಏನು ಹೊಲ ಊರು ಬಿಟ್ಟು ಊರಿಗೆ ಹೋಗೋಂಥ ಜನರ ಹೆಸರಲ್ಲಿ ಎನ್ ಎಂ ಆರ್ ಹಾಕಿಸಿ ಬಿಲ್ ಮಾಡಿರೋಂಥದ್ದು ಇವತ್ತು ನಾವು.
ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಮತ್ತು ನೈರ್ಮಲ್ಯ ಉಪವಿಭಾಗ ಸಿಂಧನೂರು ತಾಲೂಕಾ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾಗಿ ಡಿ ವಿಜಯಲಕ್ಷ್ಮಿಯವರು ಇಂದು ಅಧಿಕಾರ ಸ್ವೀಕಾರ ಮಾಡಿದರು.
ನಂತರ ಮಾತನಾಡಿದ ಡಿ ವಿಜಯಲಕ್ಷ್ಮಿಯವರು, ನನ್ನ ಅಧಿಕಾರದ ಅವಧಿಯಲ್ಲಿ ಯಾವುದೇ ಚ್ಯುತಿ ಬರದ ಹಾಗೆ ಕಾನೂನಿನ ಚೌಕಟ್ಟಿನೊಳಗೆ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸುತ್ತೇನೆ. ಈಗಾಗಲೇ ತಾಲೂಕಿನಲ್ಲಿ ಚಲಾವಣೆಯಲ್ಲಿರುವ ಕಾಮಗಾರಿಗಳನ್ನು ತ್ವರಿತವಾಗಿ ಮುಗಿಸಲು ಕ್ರಮ ಕೈಗೊಳ್ಳುತ್ತೇನೆ ಎಂದರು. ಈ ವೇಳೆ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾಗಿ ಅಧಿಕಾರ ಸ್ವೀಕರಿಸಿದ ಡಿ ವಿಜಯಲಕ್ಷ್ಮಿಯವರಿಗೆ ಕೆಪಿಸಿಸಿ ಸದಸ್ಯ ನಲ್ಲಾ ವೆಂಕಟೇಶ್ವರರಾವ್ ಸೇರಿದಂತೆ ರವಿಗೌಡ ಮಲ್ಲದಗುಡ್ಡ, ಶೇಖರಗೌಡ ದೇವರಮನಿ, ಶಿವರಾಜ್ ಅರಗಿ ಹರಳಹಳ್ಳಿ, ಪಂಪಪತಿ ಕಾರ್ಟಿಗೆ ಹರಳಹಳ್ಳಿ, ರಾಘವೇಂದ್ರ ರಾಯಪ್ಪ ಪೂಜಾರಿ ಅವರು ಸ್ವಾಗತಿಸಿ ಸನ್ಮಾನಿಸಿ ಗೌರವಿಸಿದರು. ಸಿಬ್ಬಂದಿಗಳು ಇದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಡಿವೈಡರಿಗೆ ಬಸ್ ಡಿಕ್ಕಿ, ಚಾಲಕ ಸ್ಥಳದಲ್ಲಿ ಸಾವು, ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯ. ಸಮುದಾಯ ಸಿಂಧನೂರು ಘಟಕದಿಂದ ಆಗಸ್ಟ್ನಲ್ಲಿ ನಾಟಕೋತ್ಸವ. ಬಿಸಿಯೂಟ ನೌಕರರ ಸಂಘದಿಂದ ಜುಲೈ ಹದಿನೈದರಂದು ಬೆಂಗಳೂರಿನಲ್ಲಿ ಅನಿರ್ದಿಷ್ಟ ಹೋರಾಟ. ಶಿಕ್ಷಣದ ಸರ್ವತೋಮುಖ ಬೆಳವಣಿಗೆಗೆ ಮೊದಲ ಆದ್ಯತೆ, ಶಾಸಕ ಆರ್ ಬಸನಗೌಡ ತುರ್ವಿಹಾಳ್. ಮನರೇಗಾ ಕೆಲಸಕ್ಕೆ ನೂರು ನೂರ ಇಪ್ಪತ್ತು ಕೂಲಿ ಪಾವತಿ, ಹೋರಾಟ ಸಮಿತಿಯಿಂದ ಪ್ರತಿಭಟನೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.